ಹಾಗಾಗಿ ಇವತ್ತು ನಾಡಿನ ಮೂಲೆ ಮೂಲೆಯಿಂದ ಯಥೇಚ್ಛವಾಗಿ ಜನ ಬಂದಿದ್ದಾರೆ. ಶುಕ್ರವಾರ ಇಂದು ಬೆಳಿಗ್ಗೆ 7:25ಕ್ಕೆ ದರ್ಶನ ಆರಂಭ ಆಗಿದೆ. ಈಗ ಸಂಜೆ 8 ಗಂಟೆ ಅಷ್ಟೊತ್ತಿಗೆ, ಬೆಳಿಗ್ಗೆ 7:25ರಿಂದ ಸಂಜೆ 8 ಗಂಟೆ, ಅಂದ್ರೆ 12 ಗಂಟೆಗಳ ಅವಧಿಯಲ್ಲಿ ಮಧ್ಯದಲ್ಲಿ 1 ಗಂಟೆ ನೈವೇದ್ಯಕ್ಕೆ ದರ್ಶನ ನಿಂತಿದ್ರೂ ಸಹ ಈ 11 ಗಂಟೆಯಲ್ಲಿ ಇವತ್ತು 3,10,000 ಜನ ದರ್ಶನವನ್ನು ಪಡೆದಿದ್ದಾರೆ. 3,10,000 ಜನ ದರ್ಶನವನ್ನು ಪಡೆದಿದ್ದಾರೆ. ಹೋದ ವರ್ಷ ಶುಕ್ರವಾರ ಇಡೀ ನಾವು ಶುಕ್ರವಾರ ಬೆಳಿಗ್ಗೆಯಿಂದ ಶನಿವಾರ ಬೆಳಿಗ್ಗೆವರೆಗೆ ತೆಗೆದುಕೊಂಡ್ರೆ 24 ಗಂಟೆ ಅವಧಿಯಲ್ಲಿ 1,84,800 ಜನ ಹೋದ ವರ್ಷ ಪಡೆದಿದ್ದಾರೆ. ಶುಕ್ರವಾರ 24 ಗಂಟೆ. ಈ ವರ್ಷ 12 ಗಂಟೆ ಅವಧಿಯಲ್ಲಿ 3,10,000 ಜನ, 3,10,000 ಜನ ದರ್ಶನ ಪಡೆದಿದ್ದಾರೆ. ಹೋದ ವರ್ಷ ಸಂಪೂರ್ಣ ಹಾಸನಾಂಬ ದೇವಿ ದರ್ಶನದ ಎಲ್ಲಾ ದಿನಗಳನ್ನ ಸೇರಿಸಿದ್ರೆ 17,47,000 ಜನ ದರ್ಶನ ಪಡೆದಿದ್ದಾರೆ. ಈ ವರ್ಷ ಇಲ್ಲಿಯವರೆಗೆ 16,99,000 ಜನ ದರ್ಶನ ಪಡೆದಿದ್ದಾರೆ. ಇದು 5 ದಿನ ದರ್ಶನಕ್ಕೆ ಬಾಕಿ ಇದೆ. ಇದಕ್ಕೆ ನೀವು ಕನಿಷ್ಠ 2 ಲಕ್ಷ ಅಂತ ತಗೊಂಡ್ರು ಕೂಡ 27 ಲಕ್ಷ ಆಗುತ್ತೆ. ಹೋದ ವರ್ಷ 17 ಲಕ್ಷ, ಈ ವರ್ಷ 27 ಲಕ್ಷ. ಈ ಶುಕ್ರವಾರ ಹೋದ ವರ್ಷ 24 ಗಂಟೆಯ ಅವಧಿಯಲ್ಲಿ 1,84,000 ಜನ ದರ್ಶನ ಪಡೆದಿದ್ರು. ಈ ವರ್ಷ 12 ಗಂಟೆ ಅವಧಿಯಲ್ಲಿ 3,10,000 ಜನ ದರ್ಶನವನ್ನ ಪಡೆದಿದ್ದಾರೆ. ಹಾಗಾಗಿ ಇವತ್ತು ದರ್ಶನದ ಸಮಯ 7 ಗಂಟೆ, 8 ಗಂಟೆ, 9 ಗಂಟೆಗೆ ಬಂದಿದೆ. ರಿಪೀಟ್ ಮಾಡ್ತೇನೆ, ದರ್ಶನದ ಸಮಯ 7, 8, 9 ಗಂಟೆ ಆಗಿದೆ. ಅದೇ ರೀತಿ 300 ರೂಪಾಯಿ ಕ್ಯೂ ಕೂಡ ಬಹಳ ದಿನಪೂರ್ತಿ ಇವತ್ತು ನಿನ್ನೆಯಿಂದಾನೇ ಆರಂಭ ಆಗಿ ಬಹಳ ಉದ್ದ ನಡೆದು ಬಂದಿದೆ. ಹಾಗೂ 1000 ರೂಪಾಯಿಯಲ್ಲೂ ಕೂಡ ಇವತ್ತು ತುಂಬಾ ಜನ ನಾವು ಇರುವಂತಹದ್ದನ್ನ ನಾವು ನೋಡಿದ್ದೇವೆ. ಹೋದ ಹೋದ ವರ್ಷ ನಾವು ಶುಕ್ರವಾರ ಟಿಕೆಟ್ ಸೇಲ್ಸ್ ನೋಡಿದ್ರೆ ಇಡೀ 24 ಗಂಟೆ ಅವಧಿಯಲ್ಲಿ 300 ರೂಪಾಯಿದು 11,050 ಟಿಕೆಟ್ ಸೇಲ್ಸ್ ಆಗಿತ್ತು. ಈ ವರ್ಷ ನಿನ್ನೆನೆ 27,00,456 ಆಗಿದೆ. ಹಾಗೂ 1,000 ರೂಪಾಯಿದು ನಿನ್ನೆ 30,903 ಟಿಕೆಟ್ ಸೇಲ್ಸ್ ಆಗಿದೆ. ಹೋದ ವರ್ಷ ಆಗಿದ್ದು 13,500. ಈ ವರ್ಷ ಗುರುವಾರಕ್ಕೆ ಲೆಕ್ಕ ಹಾಕಿದ್ರೆ 30,903 ಆಗಿದೆ. ಸೊ ಹೋದ ವರ್ಷ ಎಲ್ಲಾ ದಿನಗಳು ಸೇರಿ 300 ರೂಪಾಯಿ ಟಿಕೆಟ್ ಸೇಲ್ಸ್ 65,000 ಇತ್ತು, 1,000 ರೂಪಾಯಿ 75,000 ಇತ್ತು. ಎರಡು ಸೇರಿದ್ರೆ 1,40,000 ಟಿಕೆಟ್ ಹೋದ ವರ್ಷ ಸೇಲ್ಸ್ ಆಗಿದೆ ಇಡೀ ಎಲ್ಲಾ ದಿನಗಳಿಗೆ. ಈ ವರ್ಷ ಇನ್ನು 6 ದಿನ ಬಾಕಿ ಇರುವಾಗ ಆಲ್ರೆಡಿ 1,97,882 ಟಿಕೆಟ್ ಸೇಲ್ಸ್. ಹೋದ ವರ್ಷ ಇಡೀ ಜಾತ್ರಾ ಮಹೋತ್ಸವದ ಎಲ್ಲಾ ದಿನಗಳು ಸೇರಿಸಿದ್ರೆ 1,40,000 ಆಗಿತ್ತು. ಈ ವರ್ಷ ಇನ್ನು 6 ದಿನ ಬಾಕಿ ಇರುವಾಗ ಆಲ್ರೆಡಿ 1,97,872 ಟಿಕೆಟ್ ಸೇಲ್ಸ್. ಹೋದ ವರ್ಷ ಆನ್ಲೈನ್ ಅಲ್ಲಿ ಬರೀ 2,500 ಟಿಕೆಟ್ ಸೇಲ್ಸ್ ಆಗಿತ್ತು ಇಡೀ ಸೀಸನ್ ಇದೆ. ಈ ವರ್ಷ ನಿನ್ನೆವರೆಗೆ ಆನ್ಲೈನ್ ಅಲ್ಲಿ 48,000 ಟಿಕೆಟ್ ಸೇಲ್ಸ್ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕಣ್ಮುಂದೆ ಏನು ಕಾಣ್ತಾ ಇದ್ದೀರಾ, ಇದು ನಿಜವಾಗಿ ಸಾಗರೋಪಾದಿಯಲ್ಲಿ ಜನ ಬರ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಿಮಗೆ ಕೆಲವು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಈ ಸಾಗರೋಪಾದಿಯಲ್ಲಿ ಜನ ಬರ್ತಾ ಇರೋದ್ರಿಂದ ಇವತ್ತು ಸಮಯ ಹೆಚ್ಚಿಗೆ ತೆಗೆದುಕೊಂಡಿದೆ. ಕೆಲವು ವಾಸ್ತವಾಂಶವನ್ನ ನಾವು ಇಟ್ಕೋಬೇಕಾಗುತ್ತೆ. ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾರೆ, ಕೆಲವರು ಹೆಚ್ಚಿಗೆ ಸಮಯ ತೆಗೆದುಕೊಂಡಾಗ ಬೇಸರ, ಆಕ್ರೋಶವನ್ನು ಕೂಡ ಕೆಲವರು ವ್ಯಕ್ತಪಡಿಸಿದ್ದಾರೆ. ಆರಂಭದಲ್ಲಿ 2 ಗಂಟೆ, 3 ಗಂಟೆಗೆ, 1 ಗಂಟೆಗೆ ದರ್ಶನ ಆಗಿದ್ದು ನಿಜ. ಆದ್ರೆ ಇವತ್ತು ಟಿಕೆಟು ಸೇರಿಸಿ 3 ಗಂಟೆಯಿಂದ ಆಗಿ 9 ಗಂಟೆವರೆಗೂ ಸಮಯ ತೆಗೆದುಕೊಂಡಿರೋದು ಕೂಡ ನಿಜ. ಇನ್ನು ಮುಂದೆ ಬಾಕಿ ಇರುವ ಎಲ್ಲಾ ದಿನಗಳಲ್ಲಿ ಕನಿಷ್ಠ 5ರಿಂದ 8 ಗಂಟೆ ಸಮಯ ಬೇಕಾಗುತ್ತೆ ಅನ್ನೋದು ನಮ್ಮ ಅಂದಾಜು. ಸೊ ಬರ್ತಕ್ಕಂಥವ್ರು ದಯವಿಟ್ಟು ಇದಕ್ಕೆ ತಯಾರಾಗಿ ಬರಬೇಕು.
ನಾನು ಇದನ್ನ ಸೋಮವಾರದಿಂದಾನೇ ಹೇಳ್ತಾ ಇದ್ದೇನೆ. ಈ ವರ್ಷ ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತ ಬಾಯಿಂದ ಬಾಯಿಗೆ ಮಾತು ಹರಡಿದೆ. ಮಾಧ್ಯಮದಲ್ಲೂ ಕೂಡ ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅನ್ನುವಂತ ಸುದ್ದಿ ಹರಡಿದ ಮೇಲೆ ಜನ ಇವತ್ತು ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸರಾಗವಾಗಿ ದರ್ಶನ ಆಗ್ತಾ ಇದೆ, ಸುಲಲಿತವಾಗಿ ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಒಂದಕ್ಕೆ ಎರಡು ಪಟ್ಟು ಜನ ಬರ್ತಾ ಇದ್ದಾರೆ. ಒಂದರಲ್ಲಿ ಅರ್ಧ ಜನ ಬರ್ತಾರೆ. ಈ ವರ್ಷ ಅದಕ್ಕಿಂತ ಡಬಲ್ ಜನ ಬರ್ತಾ ಇದ್ದಾರೆ. ಆದ್ರೂ ಕೂಡ 8-9 ಗಂಟೆಯಲ್ಲಿ ದರ್ಶನ ಆಗ್ತಾ ಇದೆ. ನಿನ್ನೆ ರಾತ್ರಿ ಬೇರೆ ವಿಶೇಷ ಅಲಂಕಾರ ಪೂಜೆ ಇದ್ದಿದ್ರಿಂದ ಆದ್ರೂ ಕೂಡ ಇವತ್ತು ಸಮಯ ಹೆಚ್ಚಾಗಲಿಕ್ಕೆ ಕಾರಣ. ಬಹುಶಃ ಇವತ್ತು ರಾತ್ರಿ ಒಂದು 5 ಗಂಟೆ ಒಳಗಡೆ ದರ್ಶನ ಆಗುವಂತ ಮಟ್ಟಕ್ಕೆ ನಾವು ಈಗ ಕ್ಲಿಯರ್ ಮಾಡ್ತಾ ಇದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.